A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಥರ್ಗಾ ಗ್ರಾಮದ ಜ್ಞಾನಭಾರತಿ ವಿದ್ಯಾಮಂದಿರ ಪೂರ್ಣ ಪ್ರಾಥಮಿಕ, ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಎಸ್‌ಎಸ್‌ಎಲ್‌ಸಿ ಫಲಿತಾಂಶ ನೂರಕ್ಕೆ ನೂರು ಆಗುತ್ತಿದೆ. ಇದಕ್ಕೆ ಆಡಳಿತ ಮಂಡಳಿಯ, ಮುಖ್ಯ ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಸಿಬ್ಬಂದಿಗಳ ಶ್ರಮವೇ ಕಾರಣ ಅಂತ ಸಂಸ್ಥೆಯ ಅಧ್ಯಕ್ಷ ಜೆಆರ್ ಕಲ್ಲೂರ್ಮಠ್ ಸಂತೋಷವನ್ನ ವ್ಯಕ್ತಪಡಿಸಿದರು. ಅಲ್ಲದೆ, ಈ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಎಂಬಿಬಿಎಸ್, ಸಾಫ್ಟ್‌ವೇರ್ ಇಂಜಿನಿಯರ್‌ಗಳಾಗಿದ್ದಾರೆ. ಇದಕ್ಕೆ ಶಾಲೆಗೆ ಕೀರ್ತಿಯನ್ನ ತಂದುಕೊಟ್ಟಿದೆ. ಅದಕ್ಕಾಗಿ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಪಡೆದುಕೊಳ್ಳಬೇಕು ಅಂತ ಮನವಿಯನ್ನ ಮಾಡಿದ್ರು.
ಸತೀಶ್ ಗಂಟಿ ಮುರಾರ್ಜಿ ಶಾಲೆ, ಮಹೇಶ್ ಸುರುಳಿ ಮುರಾರ್ಜಿ ಶಾಲೆ, ಕಿರಣ್ ರಾಠೋಡ್ ಮುರಾರ್ಜಿ ಶಾಲೆ ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಸ್ಥಾನ, ಐಶ್ವರ್ಯ ಗಂಟಿ ದ್ವಿತೀಯ ಸ್ಥಾನ, ಶಂಕರ್ಲಿಂಗ್ ಕಟ್ಟಿ ತೃತೀಯ ಸ್ಥಾನ. ಇಂಗ್ಲಿಷ್ ವೇದಿಕಾ ಅಂಜುಟ್ಗಿ ಇಂಗ್ಲಿಷ್ ನಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಗಳಿಸಿ ಶಾಲೆಗೆ ಹೆಸರು ತಂದಿದ್ದಾರೆ. ಅದೇ ಪ್ರಕಾರವಾಗಿ ಐಶ್ವರ್ಯ ಗಂಟಿ ಅವರು ಕನ್ನಡದಲ್ಲಿ ಒಂದೂರ ಇಪ್ಪತ್ತೈದು ಅವರು ಗಣಿತ ವಿಷಯದಲ್ಲಿ ಹೆಚ್ಚಿನ ಒಂದು ಅಂಕ ಗಳಿಸಿ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಈ ಎಲ್ಲಾ ಮುದ್ದು ವಿದ್ಯಾರ್ಥಿಗಳು ಬೇಗನೆ ಬಂದು ಆಸನದಲ್ಲಿ ಕುಳಿತುಕೊಳ್ಳಬೇಕು. ಈ ಒಂದು ವೇದಿಕೆ ಮೇಲೆ ಆಸೀನರಾದಂತಹ ಅತಿಥಿ ಗಣ್ಯಮಾನ್ಯ ವ್ಯಕ್ತಿಗಳು ಈ ಮಕ್ಕಳಿಗೆ ಸನ್ಮಾನಿಸಬೇಕೆಂದು ಎಲ್ಲ ಅತಿಥಿ ಗಣ್ಯಮಾನ್ಯ ವ್ಯಕ್ತಿಗಳು ಬಂದು ಆ ಮಕ್ಕಳಿಗೆ ಒಂದೇ ಕಾಲದಲ್ಲಿ ಏಕ.
ಇರುವ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಕಾರ್ಯಕ್ರಮದ ಸವಿಯನ್ನುಂಡು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ನೀಡಲು ಬಂದ ವಿದ್ಯಾಭಿಮಾನಿಗಳೇ ಹಾಗೂ ಪೋಷಕರೇ, ನಿಮ್ಮೆಲ್ಲರಿಗೂ ಶುಭ ವಂದನೆಗಳು. ಎಲ್ಲರ ಪ್ರಶಂಸೆ.
ಪ್ರಾರಂಭ ಆಗಿದೆ. ಇವತ್ತು ನಾವು ಇಪ್ಪತ್ನಾಲ್ಕನೇ ವಾರ್ಷಿಕ ಸಮ್ಮೇಳನ ಮಾಡ್ತಾ ಇದ್ದೀವಿ.
ಎಲ್ಲರೂ ನಾಷ್ಟ ಮಾಡಕ್ಕೆ ಶಾಲೆ ಒಳಗೆ ಹೋಗ್ಬೇಕು.
ಇಲ್ಲಿ ಸುಮಾರು ಈ ವರ್ಷ ಆರುನೂರ ನಾಲ್ಕು ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಜನ ಏನಪ್ಪ ಅಂದರೆ ಸ್ಟಾಫ್ ಇಟ್ಕೊಂಡು ಎಲ್ಲರೂ ಕಾರ್ಯಪ್ರವೃತ್ತರಾಗಿ ನಮ್ಮ ಮೋ ಮೇನ್ ಮೋಟೋ ಏನಪ್ಪ ಅಂದರೆ ವಿದ್ಯೆ, ವಿದ್ಯೆಯೇ ನಮ್ಮ ಗುರಿ ಇದೆ. ಜ್ಞಾನ ಭಾರತಿ ಅಂದರೆ ವಿದ್ಯಾರ್ಥಿಗಳು ಜ್ಞಾನವಂತರಾಗಬೇಕು ಅನ್ನೋಂಥ ಉದ್ದೇಶದಿಂದ ಅವರಲ್ಲಿ ಸಂಸ್ಕಾರ ಮತ್ತು ವಿದ್ಯೆ, ವಿದ್ಯೆಗಿಂತಲೂ ಮಿಗಿಲಾಗಿ ವಿದ್ಯಾರ್ಥಿಗಳಿಗೆ ಸಂಸ್ಕಾರ ಕೊಡುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾನು ಈ ಸಂಸ್ಥೆಯಲ್ಲಿ ಕಾರ್ಯ ಮಾಡ್ತಾ ಇದ್ದೇನೆ. ನಾನು ಆಡಳಿತ ಆಡಳಿತಾಧಿಕಾರಿಯಾಗಿ ನೇಮಕಗೊಂಡು ಒಂದೂವರೆ ವರ್ಷ ಆಯಿತು. ಇಲ್ಲಿ ಶಿಕ್ಷಕರ ಪ್ರವೃತ್ತಿ ಅತ್ಯಂತ ಉತ್ತಮವಾಗಿದ್ದು ವಿದ್ಯಾರ್ಥಿಗಳು ಚೆನ್ನಾಗಿ ಸ್ಪಂದಿಸ್ತಾರೆ. ಅವರೇನಪ್ಪ ಅಂದರೆ ವಿದ್ಯಾರ್ಥಿಗಳ ಏಳಿಗೆಗಾಗಿ, ವಿದ್ಯಾರ್ಥಿಗಳ ಸರ್ವತೋಮುಖ ಏಳಿಗೆಗಾಗಿ ಶ್ರಮಿಸ್ತಾ ಇದ್ದೀವಿ. ವಿದ್ಯಾರ್ಥಿಗಳ ಸರ್ವತೋಮುಖ ಏಳಿಗೆಗಾಗಿ ಶ್ರಮಿಸ್ತಾ ಇದ್ದೀವಿ. ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ ಮತ್ತು ಗ್ರಾಮಸ್ಥರು ನಮ್ಮ ಶಾಲೆಯ ಬಗ್ಗೆ ಅತ್ಯಂತ ಗೌರವವನ್ನು ಹೊಂದಿದ್ದು, ಈ ಶಾಲೆಯನ್ನು ಆಯರ್ ಕಲ್ಲೂರು ಮಠ ಅವರು ಸ್ಥಾಪಿಸಿ ಅವರ ಚಿರಂಜೀವಿ ಆದಂಥ ಅನಿಲ್ ಕಲ್ಲೂರು ಮಠ ಅವರು ಬಹಳ ಉತ್ತಮ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೊಂಟಿದ್ದಾರೆ. ನಾನು ನಿವೃತ್ತಿಯ ನಂತರ ಇಲ್ಲಿ ಬಂದು ಇದರ ಸರ್ವತೋಮುಖ ಏಳಿಗೆಗಾಗಿ ತನುಮನಧನಗಳಿಂದ ಪ್ರಯತ್ನ ಮಾಡುತ್ತಿದ್ದೇನೆ. ಇದರ ಏಳಿಗೆಗಾಗಿ ನಿರಂತರವಾಗಿ ಶ್ರಮಿಸುತ್ತೇನೆ ಅಂತ ನಾನು ನಿಮ್ಗೆ ಹೇಳ್ತೇನೆ. ಈ ಶಾಲೆ ಆರುನೂರು ವಿದ್ಯಾರ್ಥಿಗಳಂತಂದರೆ ಸುಮಾರು ಸುತ್ತಲೂ ಎಂಟರಿಂದ ಹತ್ತು ಗ್ರಾಮಗಳ ವಿದ್ಯಾರ್ಥಿಗಳು ಇಲ್ಲಿ ನಿರಂತರವಾಗಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ.
ಇಲ್ಲಿ ಸ್ಟಾಫ್ ಎಷ್ಟು ಅದ್ರಿ ಸರ್?
ಇಪ್ಪತ್ನಾಲ್ಕು ಜನ, ಇಪ್ಪತ್ನಾಲ್ಕು
ಇಪ್ಪತ್ನಾಲ್ಕು ಜನ. ಸಿ ಇಲ್ಲಿ ಎಷ್ಟನೇ ತರಗತಿ ತನಕ ಅದ ಸರ್?
ಹತ್ತನೇ ವರ್ಗದವರೆಗೆ ವಿದ್ಯಾಭ್ಯಾಸ, ಎಲ್ ಕೆ ಜಿ.
ಹತ್ತನೇ. ಇದು ಶಾಲೆ ಸ್ಥಾಪನೆ ಆಗಿ ಎಷ್ಟು ವರ್ಷ ಆಯ್ತು ರೀ ಸರ್?
ಇದು ಶಾಲೆ ಸ್ಥಾಪನೆಯಾಗಿ ಇಪ್ಪತ್ನಾಲ್ಕು ವರ್ಷ.
ಇಪ್ಪತ್ನಾಲ್ಕು ವರ್ಷ.
ನಮ್ಮ ಜ್ಞಾನಭಾರತಿ ಶಾಲೆಯು ಸುಮಾರು ಎರಡು ಸಾವಿರ ಎರಡು ಸಾವಿರದ ಪ್ರಾರಂಭವಾಗಿದ್ದು, ಅಲ್ಲಿಯವರೆಗೆ ಅದರ ಒಂದು ದಾಖಲಾತಿ ನೋಡಿದಾಗ ನೂರಕ್ಕೂ ನೂರು ಫಲಿತಾಂಶ ಬಂದಿರೋದು. ಯಾವುದೇ ವಿದ್ಯಾರ್ಥಿಗಳು ಅತಿ ಕಡಿಮೆ ಅಂಕ ಅಂತ ತಗೊಂಡಿಲ್ಲ. ಪ್ರತಿಯೊಬ್ಬರು ಈ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಹಲವಾರು ಒಂದ ವೃತ್ತಿ ಶಿಕ್ಷಣದಲ್ಲಿ engineering, M B B S, M D ಮತ್ತು ಮೊರಾರ್ಜಿ ವಸತಿ ಶಾಲೆ, ಆದರ್ಶ, ಕಿತ್ತೂರು, ರನ್ನ, ಅಳಿಕೆ ಇನ್ನೂ ಹಲವಾರು ವಸತಿ ಶಾಲೆಗೆ ಆಯ್ಕೆಯಾಗಿದ್ದು, ಯಾವುದೇ ಒಂದು ಶಿಕ್ಷಣ ಶಿಕ್ಷಣದ ಕೊರತೆ ಇಲ್ಲ. ಪ್ರತಿಯೊಬ್ಬ ಶಿಕ್ಷಕರು ಬಹಳ ಒಂದು ಸ್ವಂತ ಇಚ್ಛೆಯಿಂದ ಮಕ್ಕಳನ್ನ ತಯಾರು ಮಾಡಿ ಅವರ ಪ್ರತಿಭೆಯನ್ನು ಹೊರಹಾಕಿ ಅವ್ರಿಗೇನಪ್ಪ ಅಂತಂದ್ರೆ ಒಂದು ಉನ್ನತ ಮಟ್ಟಕ್ಕೆ ತರುವಂತ ಸಿಬ್ಬಂದಿ. ಅದರ ಜೊತೆಗೆ ಸುಮಾರು ನಮ್ಮಲ್ಲಿ ಹೈಸ್ಕೂಲ್ಗೆ ಆರು ಮಂದಿ ಶಿಕ್ಷಕರು, ಆ, ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಶಿಕ್ಷಕರಿದ್ದು, ಎಲ್ಲ ಶಿಕ್ಷಕರು ಬಹಳ ಒಂದು ಧೈರ್ಯದಿಂದ ಚಟುವಟಿಕೆಯಿಂದ ಮಕ್ಕಳನ್ನು ತಯಾರು ಮಾಡಿ ಅವರಿಗೆ ಒಂದು ಸರ್ವತೋಮುಖ ಅಭಿವೃದ್ಧಿಯನ್ನೇ ಮಾಡಿರುವರು. ಅದರ ಜೊತೆಗೆ ನಮ್ಮ ಶಾಲೆಯಲ್ಲಿ ಇನ್ನೂವರೆಗೂ ಹತ್ತನೇ ತರಗತಿ ಸುಮಾರು ಒಂದು ಐದು ವರ್ಷ ಆಯಿತು. ಐದು ವರ್ಷದಲ್ಲಿ ನೂರಕ್ಕೂ ನೂರಷ್ಟು ಫಲಿತಾಂಶ, ಯಾರೂ ಮಕ್ಕಳು ಫೇಲ್ ಆಗಿಲ್ಲ. ಪ್ರತಿಯೊಂದು ವಿಷಯದಾಗ ಏನಪ್ಪಾ ಅಂದ್ರೆ ನೂರರಷ್ಟು ಅಂಕಗಳನ್ನು ಪಡೆದು, ಅದೇ ಪ್ರಕಾರವಾಗಿ ನಂದು ಕನ್ನಡ ವಿಷಯವನ್ನು ಹೇಳುತ್ತಿದ್ದು, ನಾನು ಸುಮಾರು ಒಂದು ಮೂರು ವರ್ಷದವರೆಗೆ ನೂರಕ್ಕೂ ಅಂಕಗಳನ್ನು ಗಳಿಸಿ ಮಕ್ಕಳು ಒಂದು ಶಾಲೆ ಹೆಸರನ್ನ, ಶಿಕ್ಷಕರ ಹೆಸರನ್ನ ತಂದಿರುವರು.
ತಮ್ಮ ಹೆಸರು ಸರ್?
ನೀಲ್ಕಂಠ ಬೂದಾಳತ್ರಿ.
ನಾನು ಈರಯ್ಯ ಕಲ್ಲೂರು ಮಠ ಅಂತ ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ. ಇದು ಎರಡ್ ಸಾವಿರದ ಒಂದರಿಂದ ಈ ಸಂಸ್ಥೆ ನಾನು ಅಥರ್ಗಾ ಗ್ರಾಮದಲ್ಲಿ ಪ್ರಾರಂಭಿಸಿದ್ದೆ. ಸಂಸ್ಥೆ ಹೆಸರು ಕನ್ನಡಮ್ಮ ವಿದ್ಯಾಪ್ರಸಾರ ಸಮಿತಿ. ಈ ಸಮಿತಿ ಅಡಿಯಲ್ಲಿ ಜ್ಞಾನ ಭಾರತಿ ವಿದ್ಯಾಮಂದಿರ ಅಂತ ಹೇಳಿ ಇದರಲ್ಲಿ ಪೂರ್ವ ಪ್ರಾಥಮಿಕ ಮತ್ತು ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯನ್ನು ಆರಂಭಿಸಿದ್ದೇವೆ. ನಾನು ಇಷ್ಟು ವರ್ಷ ಈ ಸಂಸ್ಥೆಯನ್ನು ನಡೆಸ್ಕೊಂಡು ಬಂದೆ. ಈಗ ನನ್ನ ಜವಾಬ್ದಾರಿ ನಮ್ಮ ಆರ್ ಬಿ ಪುರೋಹಿತ್ ಸರ್ ಅಂತ ಹೇಳಿ ನಮ್ಮ ಸಂಸ್ಥೆಗೆ ಆಡಳಿತಾಧಿಕಾರಿಯಾಗಿ ನೇಮಕಗೊಂಡ ಮೇಲೆ ನನ್ನ ಪೂರ್ಣ ಜವಾಬ್ದಾರಿ ಎಲ್ಲಾನು ಅವರಿಗೆ ಒಪ್ಪಿಸಿಬಿಟ್ಟಿದ್ದೇನೆ. ಹೀಗಾಗಿ ಅವರು ನಮ್ಮ ಸಂಸ್ಥೆಗೆ ಬಂದಾಗಿನಿಂದ ಪ್ರತಿ ವರ್ಷ S S L C result ನೂರಕ್ಕೆ ನೂರು ಆಗ್ಲಿಕ್ಕತ್ತದ. ಅದು ಬಹಳ ಸಂತೋಷದ ಸುದ್ದಿ. ಅವರು ನಮ್ಮ ಶಾಲೆಗೆ ಏನೋ ನಾವು ಪೂರ್ವದ ಜನ್ಮದ ಪುಣ್ಯದಿಂದ ನಮಗೆ ಸಿಕ್ಕಾರಂತ ನಾ ತಿಳ್ಕೊಂಡಿದ್ದೀನಿ. ಅವರ ಮಾರ್ಗದರ್ಶನದಲ್ಲಿ ಇಲ್ಲಿ ಎಲ್ಲಾ ಶಿಕ್ಷಕರು ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದಾರೆ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ನಿಮ್ಮ ಹೆಸರು?
ಈರಯ್ಯ ಕಲ್ಲೂರು ಮಠ.
ಹೆಸರು ಬನಪ್ಪ ಸಲಗರ್. ನಾನು ಟೆಂತ್ ಕ್ಲಾಸ್ ಜಿ ಎಸ್ ಆಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇನೆ. ಇಲ್ಲಿ ನಾನು ಎಲ್ ಕೆ ಜಿ ಹಿಡಿದು ಹತ್ತನೇ ತರಗತಿ ತನಕ ಎಲ್ಲಿ ಹೋಗಿಲ್ಲ. ಇನ್ನು ಫಸ್ಟ್ ಆಧಾರ್ ಕಾರ್ಡ್ ಆಗಿದೆ ಇಲ್ಲಿ ಈ ಶಾಲ್ಯಾಗ. ಮತ್ತೆ ಇಲ್ಲಿನ ಶಿಕ್ಷಕರು ಬಂದ ಬಳಗದವರು ಎಲ್ಲರೂ ಮಕ್ಕಳು ತನ್ನ ಮಕ್ಕಳ ಹಂಗೆ ನೋಡ್ಕೊಳ್ಳುತ್ತಾರೆ. ಹಾಗೆ ಎಲ್ಲಾರು ತಿದ್ದಿ ಬುದ್ಧಿ ಸಮಯದ ಪ್ರಜ್ಞೆಯನ್ನು ತಿಳಿಸಿಕೊಡುತ್ತಾರೆ. ಹಾಗೆ ನಮ್ಮ ಆರ್ ಬಿ ಪುರೋಹಿತ್ ಗುರುಗಳು ಸಮಯದ ತಕ್ಕಂಗೆ ನಾವು ಒಂದ್ ಐದ್ ನಿಮಿಷ ಲೇಟ್ ಮಾಡಿ ಬಂದ್ರು ನಮಗ ಅವ್ರು ನಮ್ಕಿಂತ ಒಂದ್ ಐದ್ ನಿಮಿಷ ಅವ್ರು ಜಲ್ದಿ ಬಂದು ನಮ್ಗೆ ಹೇಳ್ತಾರೆ. ಯಾಕಂದ್ರೆ ಅವ್ರ ಮಕ್ಕಳನ್ನು ಲೇಟ್ ಮಾಡಕ್ ಬೇಡ, ಅವ್ರು ಲೇಟ್ ಮಾಡಿ ಬಂದ್ರೆ ಒಂದ್ ಮಕ್ಕಳಿಗೆ ಒಂದ್ ಮಕ್ಕಳು ಲೇಟ್ ಮಾಡಿ ಬಂದ್ರೆ ನಡೀತದೆ. ಆದ್ರೆ ಆ ಸರ್ಗಳು ಪುರೈಸ ಅನ್ಕೊಂಡಂಗೆ ನನ್ಗೋಸ್ಕರ ಮಕ್ಕಳು ವೇಟ್ ಮಾಡ್ಬೋದು. ಯಾಕಂದ್ರೆ ನಾವು ಒಬ್ಬ ಲೇಟ್ ಮಾಡಿದ್ರೆ ನನ್ನ ನನ್ನ ಸಲುವಾಗಿ ನೂರು ಮಕ್ಕಳನ್ನು ವೇಟ್ ಮಾಡ್ತಾರೆ ಅಂತ ಅವರು ಎಲ್ಲಾ ಗುರುಗಳಿಗೆ ಇಷ್ಟ ಹೇಳ್ತೀನಿ. ಎಲ್ಲಾ ಗುರುಗಳು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ, ಮಕ್ಕಳಿಗೆ ತಿಳಿಸಿ ಬುದ್ಧಿ ಹೇಳ್ತಾರೆ. ಮತ್ತ ಈ ಸಲ S S L C result ನೂರಕ್ಕೆ ನೂರು ಮಾಡ್ಬೇಕಂತ ಟಾರ್ಗೆಟ್ ಇಟ್ಟಿವಿ. ದೇವ್ರ ದಯೆಯಿಂದ ಮತ್ತೆ ನಮ್ಗೆ ಶಿಕ್ಷಕರ ಸಹಾಯದಿಂದ ಅದು ಮಾಡಿ ತೀರ್ತೀವಿ ಅನ್ನೋ ಪಣ ಕಟ್ಟಿದ್ದೇವೆ. ದೇವರ ಇಚ್ಛದಿಂದ ಆಗ್ಲಿ. ಇಲ್ಲಿ ಎಲ್ಲಾ ಗುರುಗಳು ಮಕ್ಕಳಿಗೆ ದೇವರ ಸಮಾನ ಅಂತ ಅನ್ಕೋತೀನಿ ಇಲ್ಲಿ. ಯಾಕಂದ್ರೆ ಇಲ್ಲಿ ಹನ್ನೆರಡು ವರ್ಷ ಆಯ್ತು ಶಾಲೆ ಕಲಿಲಕತ್ತು, ಯಾವ ತೊಂದ್ರೆ ಏನು ಯಾವುದೂ ಇಲ್ಲ. ಮತ್ತೆ ಶಾಲೆ ಫೀ ಅಂತೂ ಎಲ್ಲರಿಗೂ ನೋಡಿ ತಗೋತಾರೆ, ಬಡವರು ಅಲ್ಲಿ ಎಲ್ಲರಿಗೂ ಒಂದೇ ತರ. ಮತ್ತೆ ಬಟ್ಟೆಗಳು ಆಗ್ಲಿ ಎಲ್ಲರೊಳಗೆ ಅಚ್ಚುಕಟ್ಟಾಗಿ, ಮತ್ತೆ ಶಾಲಿ ವ್ಯಾನ ಆಗ್ಲಿ ಯಾವ ಎಲ್ಲಾ ಸಮಾನ ಪಾಲಾಗಿ ಇರ್ತಾರೆ. ಮತ್ತೆ ಎಲ್ಲಾ ಸರ್ಗಳು ಸರ್ ಆಗಿ ಇರಲ್ಲ, ಫ್ರೆಂಡ್ಸ್ ತರ, ಮನೆಯ ಪಾಲಕರ ತರ ಆಗಿ ನಮಗೆ ತಿದ್ದಿ ಬುದ್ಧಿ ಹೇಳ್ತಾರೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಅಲ್ಲ, ಇಲ್ಲಿ ಹೆಂಗೆ ಹಾಸ್ಟೆಲ್ ಹೆಂಗೆ ಹಾಸ್ಟೆಲ್ ಇದೆ?
ಹಾ, ಹಾಸ್ಟೆಲ್ ಮತ್ ಸರ್ಗಳು ನಾವು ಹಾಸ್ಟೆಲ್ ಇರೋ ಅಂದ್ರೆ ಇರ್ ಇರ್ಬಹುದು ಮತ್ ಇಲ್ಲ. ಅವ್ ನಾವ್ ಹಾಸ್ಟೆಲ್ ಇರ್ಲಿಕ್ಕಂದ್ರು ನಮ್ಮ ಮನ್ಯಾಗ ನಾಲ್ಕು ಇತ್ತು ಮೂರ್ ಮೂರು ನಲ್ವತ್ತೈದಕ್ಕೆ ಫೋನ್ ಮಾಡಿ ಎಬ್ಬಸ್ತಾರೆ, ಓದ್ತಾರ ಇಲ್ಲ. ಮತ್ತೆ ಪಾಲ ಪಾಲಕರಿಗೆ ಕೇಳ್ತಾರೆ, ಮಕ್ಕಳು ಓದ್ತಾರ ಇಲ್ಲ. ನಾಲ್ಕಕ್ಕೆ ಫೋನ್ ಮಾಡಿ ಮುಂಜಾನೆ ನಮ್ಗೆ ಎಬ್ಬಿಸಿ ಎಲ್ಲ ವಿದ್ಯಾಭ್ಯಾಸ ಕಡೆ ನೋಡ್ತಾರೆ. ಮತ್ತು ವಾರಕ್ಕೆ ಒಂದ್ಸಲ ರಿವಿಷನ್ ಮಾಡೋದು, ಇನ್ ಕ್ವಶನ್ ಕೇಳೋದು, ದಿನಾಲು ಫಸ್ಟ್ ಬರೋಣ ಅದೇ ಕ್ವಶನ್ ಕೇಳೋದು ಮಾಡ್ತಾರೆ ಸರು. ಇಲ್ಲಿ ಎಲ್ಲಾ ಸರು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ ಮತ್ತು ಎಲ್ಲಾ ವಿದ್ಯಾರ್ಥಿಗಳನ್ನು ಎಲ್ಲಾ ವಿದ್ಯಾರ್ಥಿಗಳನ್ನು ಸರ್ ಹೇಳ್ದಂಗೆ ಮಾತಿನಂತೆ ನಡ್ಕೋತಾರೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ನಿನ್ನ ಹೆಸರು ಹೇಳಪ್ಪ.
ಬನ್ನಪ್ಪ ಸಲಗಿ.
ಮತ್ತೆ.
ನಮಸ್ಕಾರ. ನಾನು ಜ್ಞಾನಭಾರತಿ ವಿದ್ಯಾಮಂದಿರ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರಾಗಿ ನಾನು ಸೇವೆ ಸಲ್ಲಿಸುತ್ತಿದ್ದೇನೆ. ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇಪ್ಪತ್ತ್ಮೂರನೇ ಒಂದು ವಾರ್ಷಿಕ ಸ್ನೇಹ ಸಮ್ಮೇಳನ ಹಮ್ಮಿಕೊಂಡಿದ್ದೇವೆ. ಅದೇ ತೆರನಾಗಿ ನಮ್ಮ ಶಾಲೆಯ ಬಗ್ಗೆ ಹೇಳ್ಬೇಕಂದರೆ ಹೆಮ್ಮೆಯ ವಿಷಯ. ನಮ್ಮ ಶಾಲೆಯಲ್ಲಿ ನಾವು ಹತ್ತನೇ ಕ್ಲಾಸ್ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಪ್ರಾರಂಭ ಆಯಿತು. ಹಾಗಾಗಿ ಆ ಒಂದು ಆ ಒಂದನೇ ಸಾಲಿನಲ್ಲಿ ತೊಂಬತ್ತೊಂದು ಪ್ರತಿಶತ ಒಂದು ಫಲಿತಾಂಶದೊಂದಿಗೆ ನಾವು ಉನ್ನತ ಸ್ಥಾನವನ್ನು ಗಳಿಸಿದ್ದೆವು. ಅದೇ ತೆರನಾಗಿ ನಾವು ಎರಡನೇ ಸಹ ಒಂದು ಹತ್ತೊಂಬತ್ತು ನೂರ ಹತ್ತೊಂಬ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಕೂಡ ಅತ್ಯುತ್ತಮ ಅಂಕ ಗಳಿಸೋದ್ರೊಂದಿಗೆ ನಾವು ಒಂದು ಉನ್ನತ ಸ್ಥಾನದಲ್ಲಿ ಒಂದು ವಿದ್ಯಾರ್ಥಿಗಳ ಒಂದು ವಿದ್ಯಾಭ್ಯಾಸ ಪ ಕೊಡುವಲ್ಲಿ ನಾವು ಯಶಸ್ವಿಯಾಗಿದ್ದೆವು. ಅದೇ ಥರ ನಾವೆಲ್ಲರೂ ಇಲ್ಲಿ ಜ್ಞಾನಭಾರತಿ ವಿದ್ಯಾಮಂದಿರದಲ್ಲಿ ನಮ್ಮ ಎಲ್ಲ ವಿದ್ಯಾರ್ಥಿ ಬಳಗ ಮತ್ತು ನಮ್ಮ ಈ ಗುರುಗಳ ಬಳಗ ಒಳ್ಳೆಯ ಒಂದು ಸಂಬಂಧವನ್ನು ಇಟ್ಟಿದ್ದಾರೆ. ಮತ್ತು ಈ ಒಂದು ವಿದ್ಯಾರ್ಥಿಗಳ ಒಂದು ಹಿತದೃಷ್ಟಿಯಿಂದ ನಮ್ಮ ಶಾಲೆಯಲ್ಲಿ ಉತ್ತಮವಾದಂತಹ ಸಲಹೆ ಸೂಚನೆಗಳ ಮೇರೆಗೆ ಉತ್ತಮವಾದ ಶಿಕ್ಷಣ ಪಡೆಯಲು ಶಿಕ್ಷಣವನ್ನು ಕೊಡಲು ತುಂಬ ಪ್ರಯತ್ನವಾದಿಗಳು. ಹಾಗೂ ಅದೇ ಥರ ಈ ವರ್ಷ ಹೇಳ್ಬೇಕಂದ್ರೆ ನಾವು ಪ್ರತಿ ವರ್ಷದಂತೆ ಈ ವರ್ಷ ಅತ್ಯುತ್ತಮ ನಮಗೆ ಒಂದು ಒಳ್ಳೆಯ ಮಾರ್ಗದರ್ಶಕರಾಗಿ ನಮ್ಮ ಪುರೇಶ್ ಸರ್ ಗುರುಗಳು ನಮಗೆ ಸಿಕ್ಕ್ಯಾರ. ಅದು ನಮಗೆ ಹೆಮ್ಮೆಯ ವಿಷಯ. ಅವರ ಒಂದು ಮಾರ್ಗದರ್ಶನದಂತೆ ನಾವು ಶಾಲೆ ಒಂದು ನಿರ್ಮಾಣ ಇರ್ಬೋದು, ಫಲಿತಾಂಶ ಯಶಸ್ವಿ ಇರಬೇಕು, ನಾವು ಕೈಗೊಳ್ಳಲು ಇನ್ನಷ್ಟು ಇನ್ನೂ ಇನ್ನೂ ನಮ್ಮ ಶಾಲೆ ಉತ್ತಮ ಉನ್ನಂಗಕ್ಕೆ ಸೇರ ಸೇರಬೇಕಾಗಿ ನಾವೆಲ್ಲರೂ ಶ್ರಮ ಪಡ್ತೇವೆ ಅಂತ ಹೇಳ್ತಾ ನಂದೆರಡು ವಾಕ್ಯವನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಗಿರೀಶ್ ಹೂಗಾರ್ ಅಂತ. ನಾನು ಇಂಗ್ಲಿಷ್ ಟೀಚರ್ ಆಗಿ ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಎರಡ್ ಸಾವಿರದ ಒಂದನೇ ಸಾಲಿನಿಂದ ಪ್ರಾರಂಭವಾಗಿ ಇಲ್ಲಿವರೆಗೆ ಅನೇಕ ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗ ಮಾಡುತ್ತಿದ್ದಾರೆ. ಮೆಡಿಕಲ್, ಇಂಜಿನಿಯರಿಂಗ್ ಅಲ್ಲಿ ಅತಿ ಹೆಚ್ಚು ಹೆಚ್ಚು ಅಂಕ ಪಡೆಯುತ್ತಿರುವ ಸಂಗತಿಗಳು ತಿಳಿದು ನಮಗೆ ಬಹಳ ಸಂತೋಷವೆನಿಸ್ತಾ ಇದೆ. ನಮ್ಮ ಶಾಲೆಯಲ್ಲಿ ಇಲ್ಲಿವರೆಗೂ ಆ, ಸ- ಮಕ್ಕಳ ಸಂಖ್ಯೆ ವರ್ಷಕ್ಕೆ ವರ್ಷ ಏನಂತಂದ್ರೆ ಹೆಚ್ಚಾಗ್ತಾ ಇದೆ. ಆ, ಇವ- ಈ ವರ್ಷದಲ್ಲಿ ನಮ್ಮ ಶಾಲೆಯಲ್ಲಿ ಸುಮಾರು ಆರ್ನೂರ ಐದು ವಿದ್ಯಾರ್ಥಿಗಳು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಭ್ಯಾಸ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇಪ್ಪತ್ನಾಲ್ಕು ಜನ ಸಿಬ್ಬಂದಿ ವರ್ಗದವರು ಈ ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ಆಡಳಿತಾಧಿಕಾರಿಗಳಾಗಿ, ನಮ್ಮ ಮಾರ್ಗದರ್ಶಕನಾಗಿ ಮಾರ್ಗದರ್ಶಕರಾಗಿ, ಅದಲ್ಲದೆ ನಮ್ಗೆ ಕಲಿಸಿರ್ತಕ್ಕಂಥ ಗುರುಗಳು ಆರ್ ಬಿ ಪುರೋಹಿತ್ ಸರ್ ಅಂತೇಳಿ ನಮ್ಗೇನಂತಂದ್ರೆ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಶಿಕ್ಷಕರು ಏನಂತಂದ್ರೆ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಅದರಂತೆ ಮಕ್ಕಳು ಕೂಡ ಕಲಿಕಾ ಕಲಿಕೆಯಲ್ಲಿ ಚೇತರಿಕೆಯನ್ನ ಕಾಣ್ತಾ ಇದ್ದೀವಿ ಮಕ್ಕಳಲ್ಲಿ ಕೂಡ. ಆ, ಪ್ರತಿ ವರ್ಷನೂ ಕೂಡ ಎಲ್ಲ ವಿಷಯಗಳಲ್ಲಿ ಔಟ್ ಆಫ್ ಔಟ್ ಮಾರ್ಕ್ಸ್ಗಳನ್ನ ಪಡೆದುಕೊಳ್ಳುವ ಹಾಗೆ ಮಕ್ಕಳನ್ನ ತಯಾರಿಸ್ತಾ ಇದ್ದೀವಿ. ಈ ವರ್ಷನೂ ಕೂಡ ಎಲ್ಲಾ ಮಕ್ಕಳು ಏನಂತಂದ್ರೆ ಹೆಚ್ಚುವರಿ ಅಂಕಗಳನ್ನು ಪಡೆದು ನಮ್ಮ ಶಾಲೆಯ ಕೀರ್ತಿ, ನಮ್ಮ ಸಂಸ್ಥೆಯ ಕೀರ್ತಿಯನ್ನ ಮಕ್ಕಳು ತರೋ ಹಾಗೆ ನಾವೆಲ್ಲರೂ ಏನಂತಂದ್ರೆ ಕಾರ್ಯನಿರ್ವಹಿಸ್ತಾ ಕಾರ್ಯನಿರ್ವಹಿಸ್ತೀವಿ ಅಂತಕ್ಕಂಥ ಭರವಸೆಯನ್ನ ನೀಡ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ.
ನನ್ನ ಹೆಸರು ಚೇತನ್ ರಾಮಣ್ಣ ಕೋಟಿ. ನಾನು ಅಥರ್ಗಾ ಗ್ರಾಮದಲ್ಲಿ ಓದುತ್ತೇನೆ. ಆ, ನಾನು ಜ್ಞಾನ ಭಾರತಿ ವಿದ್ಯಾಮಂದಿರ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ. ಇಲ್ಲಿ ಬಹಳ ಅದ್ಭುತವಾಗಿ ಪ- ನಮ್ಮ ಪಾಠವನ್ನು ಕಲಿಸುತ್ತಾರೆ ಮತ್ತು ಬ ಗುರುಗಳು ತುಂಬಾ ಮಕ್ಕಳನ್ನು ತನ್ನ ಮಕ್ಕಳ ಸ್ಥಿತಿಯಲ್ಲಿ ಆ, ಮಕ್ಕಳ ಸ್ಥಿತಿಯಲ್ಲಿ ಹಚ್ಚಿಕೊಂಡು ಅವರನ್ನು ತಿದ್ದಿ ಬುದ್ಧಿ ಮುಂದೆ ಗುರಿಯನ್ನು ತಲುಪಿಸುವ ಅವಕಾಶ ಮಾಡುತ್ತಾರೆ. ಮತ್ತು ಆ, ನಾನು ಇಲ್ಲಿ ಬಹಳ ವರ್ಷದ ಬಹಳ ವರ್ಷದಿಂದ ಶಾಲೆ ಆ, ಶಾಲೆಯನ್ನು ಕಲಿತಿದ್ದೇನೆ. ಮತ್ತು ಇಲ್ಲಿ ತುಂಬಾ ಗೆಳೆಯರು ಹಾಗೂ ನನ್ನ ಮುದ್ದು ಆ, ನನ್ನ ಸಹೋದರರು ಹಾಗೂ ಸಹೋದರ ಸಹೋದರರು ಆ, ತುಂಬಾ ಪ್ರೀತಿಯಿಂದ ಆ, ಪ್ರೀತಿಯಿಂದ ನಮ್ಮನ್ನು ಪ್ರೋತ್ಸಾಹಿಸುತ್ತಾರೆ. ಮತ್ತು ಹ- ಆ, ನಮ್ಮ ಶಾಲೆಯಲ್ಲಿ ಆ, ಯ- ಯಾವುದೇ ಸ್ಪೋರ್ಟ್ಸ್ ಆಗ್ಲಿ ಮತ್ತು ಆ, ಯಾವುದೇ ಫಂಕ್ಷನ್ ಆಗ್ಲಿ, ಆ, ಎಲ್ಲ ಎಲ್ಲದರಲ್ಲಿ ಭಾಗವಹಿಸಲು ಅನುಕೂಲ ಮಾಡುತ್ತಾರೆ. ಮತ್ತು ನಮ್ಮ ಶಾಲೆಯಲ್ಲಿ ಎಲ್ಲಾ ಗುರುಗಳು ನಮ್ಮನ್ನು ಬಹಳ ತಿದ್ದಿ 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 ಬುದ್ಧಿ ಎಲ್ಲವನ್ನು ಅವರು ಪ್ರೀತಿ, ಆ, ಪ್ರೋತ್ಸಾಹ ಎಲ್ಲ ಬಹಳಷ್ಟು ಹೇಳಿಕೊಡ್ತಾರೆ. ಮಕ್ಕಳನ್ನು ಈ ಶಾಲೆಯಲ್ಲಿ ಓದ್ ಆ, ತಂದೆ ತಾಯಿ ಕಳಿಸಲು ಬಹಳ ಪುಣ್ಯ ಮಾಡಿದ್ದಾರೆ. ಮತ್ತು ಇಲ್ಲಿ ತಂದೆ ಆ, ತಂದೆ ತಾಯಿ ಆ ಮ- ತಂದೆ ತಾಯಿ ನಮ್ಮ ಮನೆಯಲ್ಲಿ ನಮಗೆ ಹೇಗೆ ನೋಡ್ಕೋತಾರ, ಇಲ್ಲಿ ನಮ್ಮ ಶಾಲೆಯಲ್ಲಿ ನಮ್ಮ ಆ, ಎಲ್ಲ ನಮ್ಮ ಗುರುಗಳನ್ನು ಅದೇ ತರ ನಮ್ಮ ಪ್ರೋತ್ಸಾಹಿಸುತ್ತಾರೆ. ಆ, ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸ್ತೇನೆ.
ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಬುದ್ಧಿರ್ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತಃ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತಸ್ಯ ಸ್ಮರಣಾತ್ ಭವೇತ್. ನಮ್ಮ ಶಾಲೆಯ ಇಪ್ಪತ್ಮೂರನೇ ವಾರ್ಷಿಕ ಸ್ನೇಹ ಸಮ್ಮೇಳನಕ್ಕೆ ಆಗಮಿಸಿದಂತ ಗಣ್ಯಾತೀತರೇ, ವೇದಿಕೆಗೆ ಶೋಭೆ ತಂದುಕೊಟ್ಟಂಥ ಮುರುಗೇಂದ್ರ ಮಹಾಸ್ವಾಮೀಜಿಯವರೇ, ಪಂಚಾಯತಿಯ ಅಧ್ಯಕ್ಷರಾದಂಥ ನಾಗಗೌಡವರೇ, ಅಶೋಕ್ ಗೌಡವರೇ, ನಾಗಣಸು ಅವರೇ, ಈ ವಯಸ್ಸಿನಲ್ಲಿ ಎಷ್ಟರ ಮಟ್ಟಿಗೆ ಈ ಜವಾಬ್ದಾರಿಯನ್ನು ನಿಭಾಯಿಸ್ತೀನಿ ಅನ್ನೋದು ನಮ್ಮ ಪ್ರಾಣದೇವರೇ ನನಗೆ ಶಕ್ತಿಯನ್ನು ಕೊಡಬೇಕು ಅಂತ. ಯಾಕಂದ್ರೆ ನಾನು ಒಂದೂವರೆ ವರ್ಷ ಅವಧಿಯಲ್ಲಿ ಮಾಡಿದ್ದೇನಪ್ಪ ಅಂದ್ರೆ ಬಹಳಷ್ಟು ಜನರಿಗೆ ಕಲ್ಪನೆಗೂ ಬರ್ಲಿಕ್ಕಿಲ್ಲ. ನಾನು ಕಾರ್ಯದಲ್ಲಿ ತೊಡಗಿದ್ದೇನೆ. ನನ್ನ ಕಾರ್ಯವನ್ನು ನೋಡಿ ಅವರು ಕಾರ್ಯಪ್ರವೃತ್ತರಾಗ್ಯಾರ. ಯಾಕಂದ್ರೆ ನನ್ನ ಸಹಶಿಕ್ಷಕ ಸಬ ಬಂದ್ ಸಿಬ್ಬಂದಿಗಳು ಏನಂತಾರಂದ್ರೆ, ಸರ್ ನಿಮ್ಮನ್ನ ನೋಡಿ ನಮ್ಗೆ ಊರು ಬರ್ಲಿಕ್ಕತ್ತ ನಾವು ಇನ್ನ ಮಾಡ್ಬೇಕು, ನೀವು ಈ ವಯಸ್ಸಿನಾಗ ಮಾಡ್ತೀರಂದ್ರೆ ನಾವು ಮಾಡ್ಬೇಕು ಅಂತಂದ್ರು. ನನ್ನ ಕ ನನ್ನ ಒಂದು ಸ್ವಭಾವ ಏನಪ್ಪಾ ಅಂದ್ರೆ ಮಾಡೇ ತೋರಿಸುದು, ಬರೀ ಮಾತಾಡುವುದಲ್ಲ. ಮಾಡಿ ತೋರಿಸಿದಾಗ ಜನ ತನ್ನಿಂದ ತಾನೇ ಅದನ್ನ ಅನುಕರಣೆ ಮಾಡುತ್ತಾರೆ. ಸಮಯ ಪ್ರಜ್ಞೆ.
ಚಪ್ಪಾಳೆ ತಟ್ಟಬೇಕು ಎಲ್ಲ ಮುದ್ದು ವಿದ್ಯಾರ್ಥಿಗಳು ಹಾಗೂ ತಾಯಂದಿರು, ಪಾಲಕರು. ಅದೇ ತರನಾಗಿ ಈ ಕಾರ್ಯಕ್ರಮಕ್ಕೆ ಜ್ಯೋತಿಯನ್ನು ಬೆಳಗಿಸಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಾಗೇಗೌಡ ಪಾಟೀಲ್ ಅವರಿಗೆ ಅಯ್ಯರ್ ಕಲ್ಲೂರ್ ಮಠ ಗುರುಗಳಿಂದ ಸನ್ಮಾನ ಮತ್ತು ಮಾಲಾರ್ಪಣೆ. ಅಯ್ಯರ್ ಕಲ್ಲೂರ್ ಮಠ ಸರ್.
ಶರಣು ವಿದ್ಯಾ ಪ್ರದಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಕ ವಾಹನ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರ ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ. ಭಟ್ಟ ಮುತ್ತಿನ ಪದಕಹಾರನೆ ಬಾಹುಹಸ್ತ ಚತುಷ್ಟನೆ, ಭಟ್ಟ ಮುತ್ತಿನ ಪದಕಹಾರನೆ ಬಾಹುಹಸ್ತ ಚತುಷ್ಟನೆ, ಇಟ್ಟ ತೊಡಗೆಯ ಹೇಮ ಕಂಕಣ ಪಾಶಾಂಕುಶಧಾರಣೆ, ಇಟ್ಟ ತೊಡಗೆಯ ಹೇಮ ಕಂಕಣ ಪಾಶಾಂಕುಶಧಾರಣೆ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ. ಕುಕ್ಷಿ ಮಹಾಲಂಬೋದರನೆ ಈಶು ಚಾಪನ ಗೆಲಿದನೆ, ಕುಕ್ಷಿ ಮಹಾಲಂಬೋದರನೆ ಈಶು ಚಾಪನ ಗೆಲಿದನೆ, ಪಕ್ಷಿ ವಾಹನ ಶ್ರೀ ಪುರಂದರ ವಿಠಲನ ನಿಜದಾಸನೆ, ಪಕ್ಷಿ ವಾಹನ ಶ್ರೀ ಪುರಂದರ ವಿಠಲನ ನಿಜದಾಸನೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.